ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ Android gaming kannada. ನಾನು ನಿಮ್ಮ ಮಹೇಶ್. ಫ್ರೆಂಡ್ಸ್, ಇವತ್ತು ಮತ್ತೊಂದು ಗೇಮ್ನ ಬಗ್ಗೆ ನಿಮ್ಗೆ ಹೇಳಕ್ ಬಂದಿದ್ದೀನಿ. ಅದು ಯಾವುದಪ್ಪ ಅಂದರೆ Bus simulator ultimate. ಈ ಗೇಮ್ನ ಸಂಪೂರ್ಣ ಒಂದು ಮಾಹಿತಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈಗಾಗಲೇ ಒಂದು ಸತಿ ನಾನು ಮಾಡಿದ್ದೀನಿ ನನ್ನ ಚಾನಲಲ್ಲಿ, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇಕ್ಕಿರ್ತೀನಿ, ಬೇಕಾದ್ರೆ ನೋಡ್ಕೊಳ್ಳಿ. ಅದೇ ರೀತಿ ಇವಾಗ ಮತ್ತೇನಪ್ಪ ಅಂದರೆ ಅದಕ್ಕೂ ಇದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಇವಾಗ ಅಪ್ಡೇಟ್ ಕೂಡ ಆಗಿದೆ. ನಾನು ಮಾಡಿದ್ದು ಹಳೇದು, ಇವಾಗ ಮತ್ತೆ ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿನ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗಾದರೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ, ಹಾಗೆ ಒಂದು ಲೈಕ್ ಮಾತ್ರ ಕೊಡಿ. ಫ್ರೆಂಡ್ಸ್, ಬನ್ನಿ ಇವಾಗ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಆಮೇಲೆ ಇವಾಗ ಗೇಮ್ನ ಬಗ್ಗೆ ಸಂಪೂರ್ಣ ಒಂದು ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ನಾನು ಡೌನ್ಲೋಡ್ ಮಾಡ್ಕೊಂಡಿದ್ದೀನಿ, ನೀವು ಕೂಡ ಪ್ಲೇಸ್ಟೋರಲ್ಲಿ ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳಿ. Bus simulator ultimate ಅಂತ ಸರ್ಚ್ ಮಾಡಿದ್ರೆ ಅಲ್ಲೇ ಸಿಗುತ್ತೆ. ಒಂದು ಸಮಥಿಂಗ್ ಒಂದು ಏಳ್ನೂರು ಎಂ ಬಿ ಏನೋ ಸೈಜ್ ಇದೆ. ಡೌನ್ಲೋಡ್ ಮಾಡಿಕೊಂಡು ಅಲ್ಲಿ ಓಪನ್ ಮಾಡ್ಕೊಳ್ಳಿ. ನಾನು ಇವಾಗ ಓಪನ್ ಮಾಡ್ತಾ ಇದ್ದೀನಿ ನೋಡಿ. ನಂದು ಸ್ವಲ್ಪ ಹಿಂದಿಯಲ್ಲಿ ಬರುತ್ತೆ. ಓಕೆ, ನೀವು ಓಕೆ ಕೊಟ್ಬಿಟ್ಟು, ಓ ಸಾರಿ, ಡಾಟಾ ಕನೆಕ್ಟ್ ಇಲ್ಲ. ಹ್ಞೂ ಇವಾಗ ಮೊದಲನೇದಾಗಿ ಏನು ಮಾಡ್ಬೇಕಂದ್ರೆ ಇಲ್ಲಿ ಒಂದು ಕಂಪ್ನಿನ ರೆಡಿ ಮಾಡ್ಬೇಕಾಗಿರುತ್ತೆ. ನಿಮ್ಮದೇ ಒಂದು ಕಂಪ್ನಿನ ಕ್ರಿಯೇಟ್ ಮಾಡ್ಬೇಕಾಗಿರುತ್ತೆ. ಇಲ್ಲಿ ಕಂಪ್ನಿ ಕ್ರಿಯೇಟ್ ಮಾಡಿ. ಹಾಂ, ಕ್ಲಿಕ್ ಮಾಡ್ಕೊಳ್ಳಿ. ಇವಾಗ ಒಂದು ಕಂಪ್ನಿ ನೇಮು ಮತ್ತು ನಿಮ್ಮದು ಡ್ರೈವರ್ ನೇಮು ಎಲ್ಲ ಕೊಟ್ಬಿಟ್ಟು ಮೊದಲನೇದಾಗಿ ನಾನು ಕಂಪ್ನಿ ನೇಮ್ ಕೊಡ್ತಾಯಿದ್ದೀನಿ. ಏನೋ ನಿಮ್ಗೆ ಏನು ಇಷ್ಟ ಆಗುತ್ತೋ ಅದನ್ನೊಂದು ಒಂದು ಕಂಪ್ನಿ ನೇಮ್ ಕೊಡಿ. ಓಕೆ, ಮತ್ತು ಇಲ್ಲಿ ಡ್ರೈವರ್ ನೇಮ್ ನಾನು ನನ್ನ ಹೆಸರು ಕೊಡ್ತಾಯಿದ್ದೀನಿ. ಓಕೆ, ಕೊಟ್ಟೆ. ನೀವು ಲೋಗೋ ಬೇಕಾದರೆ ಚೇಂಜ್ ಮಾಡ್ಕೋಬೋದು. ಇಲ್ಲಿ ನಿಮ್ಮ ಫೇಸ್ ಲೋಗೋ ಇದೆಯಲ್ಲ, ಅದನ್ನು ಚೇಂಜ್ ಮಾಡ್ಕೋಬೋದು. ನೀವು ಯಾವ ಥರ ಇದ್ದೀರಾ ಏನು ಅಂತ ಅದು ನಿಮ್ಗೆ ಬಿಟ್ಟಿದ್ದು. ನಾನು ಯಾವುದೋ ಒಂದು ಕೊಟ್ಕೋತೀನಿ ರೀ. ಓಕೆ, ಯಾವುದೇ ಇರಲಿ, ಇದೇ ಇರಲಿ. ಆಮೇಲೆ ಲೋಗೋ ನೀವು ಯಾವ್ದು ಬೇಕಾದ್ರೂ ಚೇಂಜ್ ಮಾಡ್ಕೋಬೋದು. ನನಗೆ ಇದೇ ಇರಲಿ. ಇವಾಗ ಕಂಪ್ನಿ ರೆಡಿ ಆಯಿತು, ನೋಡ್ತಾ ಇದ್ದೀರಲ್ಲ. ಇವಾಗ ನಿಮ್ಮದು ಒಂದು ಕಂಪ್ನಿ ಇವಾಗ ಸ್ಟಾರ್ಟ್ ಆಯಿತು. ಓಕೆ, ಇಲ್ಲಿ ಮೊದಲನೇದಾಗಿ ಸೆಟ್ಟಿಂಗ್, ಇದು ಡೈಲಿ ಅರ್ನಿಂಗ್ಸ್ ಬರುತ್ತೆ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಸೆಟ್ಟಿಂಗ್ಸ್ಗೆ ಹೋಗಿ, ಸೆಟ್ಟಿಂಗ್ಸ್ಗೆ ಹೋದರೆ ನಿಮಗೆ ಈ ಗೇಮ್ನ ಒಂದು ಸೌಂಡ್ ಬೇಕಾದರೆ ಸೌಂಡ್ ಇಟ್ಕೊಳ್ಳಿ, ಬೇಡ ಅಂದರೆ ಇದನ್ನು ಇಲ್ಲಿ ಆಫ್ ಮಾಡ್ಕೋಬೋದು. ಆಮೇಲೆ ಲ್ಯಾಂಗ್ವೇಜ್ ಬಂದ್ಬಿಟ್ಟು ಹಿಂದಿ ಆದರೆ ನಮ್ಮ ಕನ್ನಡದವ್ರಿಗೆ ಅಷ್ಟೊಂದು ಇದಾಗಲ್ಲ, ಸ್ವಲ್ಪ ಇಂಗ್ಲೀಷ್ ಇಟ್ಕೊಂಡ್ಬಿಟ್ರೆ ಚೆನ್ನಾಗಿರುತ್ತೆ. ನಾನು ಅದಕ್ಕೆ ಇಂಗ್ಲೀಷ್ ಇಟ್ಕೊತಾ ಇದ್ದೀನಿ. ಆಮೇಲೆ ಕ್ವಾಲಿಟಿ ಅಲ್ಟ್ರಾ ಇದೆ, ಲೋ ಮೀಡಿಯಮ್ ಇದೆ. ಆಮೇಲೆ ಡಿವೈಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ನಿಮ್ಮ ಡಿವೈಸು ಒಂದು ಲೆವೆಲ್ಗೆ ಇದ್ದರೆ ಹೈ ಹೈ ಅಲ್ಟ್ರಾ ಅಂತ ಇಟ್ಕೋಬೋದು. ಬಟ್ ಕಡಿಮೆ ರ್ಯಾಮ್ ಅದು ಆಗಿದ್ದರೆ ಕಡಿಮೆ ಇಟ್ಕೊಳ್ಳಿ, ಲೋ ಮೀಡಿಯಮ್ ಅಂತ ಇಟ್ಕೊಳ್ಳಿ. ನಾನು ಒಂದು ಅಲ್ಟ್ರಾ ಅಂತ ಇಟ್ಕೊಂಡ್ಬಿಟ್ಟಿರ್ತೀನಿ. ಓಕೆ, ಇವಾಗ ಸೌಂಡ್ ಇದೆ, ಸೌಂಡ್ ಆನ್ ಮಾಡ್ಕೊಳ್ಳಿ.
ಜಿ ಪಿ ಎಸ್ ವಾಯ್ಸ್, ಅದು ಅಂದರೆ ಗಾಡಿ ಹೋಗ್ಬೇಕಾದ್ರೆ ನಿಮಗೆ ಲೊಕೇಶನ್ನ ಅದೇ ವಾಯ್ಸ್ ಕೊಡುತ್ತೆ. ಅದು ಬೇಕಾದರೆ ಆನ್ ಇಟ್ಕೊಳ್ಳಿ, ಇಲ್ಲಾಂದರೆ ಆಫ್ ಮಾಡ್ಕೊಳ್ಳಿ. ನಾನು ಆನ್ ಇಟ್ಕೊಂಡಿದ್ದೀನಿ. ಕ್ಯಾಮ್ರಾ ಕ್ಯಾಮ್ರಾ ಯಾವ ಥರ ಅಂದರೆ ಯಾವ ಆ್ಯಂಗಲು, ಕ್ಯಾಬಿನ್ ಆ್ಯಂಗಲ್ಲ ಇಲ್ಲ ತ್ರೀ ಸಿಕ್ಸ್ಟಿನ ಈ ಥರ ಇರುತ್ತೆ. ಅಂದರೆ ಸ್ಟಾರ್ಟಿಂಗಲ್ಲಿ ಯಾವುದಾದ್ರೂ ಒಂದು ಇಟ್ಕೊಳ್ಳಿ, ಪರವಾಗಿಲ್ಲ. ಆಮೇಲೆ ಬಟನ್ಸ್ ಕಂಟ್ರೋಲು ಕಂಟ್ರೋಲ್ ನಿಮಗೆ ನನ್ನ ಪ್ರಕಾರ ಸ್ಟೇರಿಂಗ್ ವೀಲ್ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ, ಒಳ್ಳೆ ಫೀಲ್ ಕೊಡುತ್ತೆ ಡ್ರೈವ್ ಮಾಡೋಕ್ಕೆ. ಅದಕ್ಕೆ ನಾನು ಸ್ಟೇರಿಂಗ್ ವೀಲ್ ಇಟ್ಕೋತಾ ಇದ್ದೀನಿ. ಆಮೇಲೆ ಡಿವೈಸ್ ಹ್ಯಾಂಡ್ಸ್ ಅಂದರೆ ನೀವು ಡ್ರೈವಿಂಗ್ ಮಾಡಬೇಕಾದ್ರೆ ಕ್ಯಾಬಿನಲ್ಲಿ ಡ್ರೈವರ್ಸ್ ಹ್ಯಾಂಡ್ ಡ್ರೈವರ್ಸ್ ಹ್ಯಾಂಡ್ ಕಾಣಿಸುತ್ತೆ. ಅದು ಬೇಕಾದರೆ ಅದು ಆನ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಬೇಡ ಅಂದರೆ ಓಕೆ ಆಪಲ್ಲೇ ಇರಲಿ. ಓಕೆ, ನಾನು ಇಷ್ಟು ಸೇವ್ ಮಾಡಿಕೊಂಡೆ. ಇವಾಗ ಬ್ಯಾಕ್ ಬಂದರೆ ಇಲ್ಲಿ ಆಪ್ಷನ್ ಎರಡಿದೆ, ಒಂದು ಕೆರಿಯರ್ ಮೋಡ್ ಇದೆ, ಒಂದು ಅಲ್ಟಿಮೇಟ್ ಲೀಗ್ ಅಂತ ಇದೆ. ಅಲ್ಲಿ ಆನ್ಲೈನಲ್ಲಿ ಪ್ಲೇಯರ್ಸ್ ಬಂದಿರ್ತಾರೆ, ಅಲ್ಲಿ ನೀವು ಅವ್ರ ಜೊತೆ ಜಾಯ್ನ್ ಆಗ್ಬೋದು, ಅಲ್ಲಿ ನೀವು ಆನ್ಲೈನಲ್ಲಿ ಪ್ಲೇ ಮಾಡ್ಬೋದು. ನಾನು ಇವಾಗ ಕೆರಿಯರ್ ಮೋಡ್ ಬಗ್ಗೆ ತಿಳಿಸ್ಕೊಡ್ತೀನಿ. ಇದು ಬೈ ಮಾಡ್ಕೊ ಅಂತ ಹೇಳ್ತಾ ಇದೆ, ನಾನು ಇವಾಗ ಅವಶ್ಯಕತೆ ಇಲ್ಲ. ಇಲ್ಲಿ ನಿಮ್ಮ ಕಂಪ್ನಿ ರೆಡಿ ಇದೆ. ಆಮೇಲೆ ಕ್ರಿಯೇಟ್ ರೂಟ್ ಅಂತಿದೆ, ಮೇಲೆ ಇಲ್ಲಿ ಗೇ ಗ್ಯಾರೇಜು, ಆಮೇಲೆ terminal, routes, drivers, company, online ಎಲ್ಲ ಇರುತ್ತೆ. ನೀವು ಗ್ಯಾರೇಜಲ್ಲಿ ಹೋಗ್ಬಿಟ್ರೆ ನಿಮ್ಗೆ ಸಿಕ್ಕಾಪಟ್ಟೆ ಬಸ್ಗಳು ಇಲ್ಲಿ ಶೋ ಅಂತ ಇದೆಯಲ್ಲ, ನಿಮ್ಮದು ಒಂದೇ ಒಂದೇ ಬಸ್ ಇರೋದು, ಅದನ್ನೇ ಇಲ್ಲಿ ಶೋ ಮಾಡುತ್ತೆ ಅದು. ಅದೇ ನಿಮ್ಮ ನಿಮ್ಮ ಓನ್ ಬಸ್ ಇದು. ಆಮೇಲೆ ಬ್ಯಾಕ್ ಬನ್ನಿ, ಬ್ಯಾಕ್ ಬಂದರೆ ಇಲ್ಲಿ ನೀವು ಬೈ ಮಾಡ್ಬೋದು, ಅಂದರೆ ಹೊಸ ಹೊಸ ಬಸ್ನ ಪರ್ಚೇಸ್ ಮಾಡ್ಬೋದು. ಶೋರೂಮ್ಗೆ ಹೋಗುತ್ತೆ ಇದು ಡೈರೆಕ್ಟಾಗಿ. ನೋಡಿ, ಇಷ್ಟೊಂದು ಬಸ್ಗಳಿದೆ, ಇವೆಲ್ಲ ಬಸ್ಗಳು. ನೀವು ಮುಂದೆ ಅರ್ನಿಂಗ್ಸ್ ಹೆಚ್ಚಾದಾಗ ಅವಾಗ ನೀವು ಮಾಡ್ಕೋಬೋದು. ಇವಾಗ ನಾನು ಬ್ಯಾಕ್ ಬರ್ತೀನಿ. ಯೂಸ್ಡ್ ಬಸ್ ಮಾರ್ಕೆಟ್ ಅಂತಾನೂ ಇದೆ, ಅಂದರೆ ಯೂಸ್ ಅಂದರೆ ನಿಮಗೆ ಕಡಿಮೆ ಬೆಲೆಗೆ ಸಿಗುವಂಥ ಬಸ್ಗಳು ಇರುತ್ತೆ ಇಲ್ಲಿ, ಯೂಸ್ಡ್ ಇರುತ್ತೆ, ಸೆಕೆಂಡ್ ಹ್ಯಾಂಡ್ಸು, ಅದನ್ನು ಕೂಡ ನೀವು ಪರ್ಚೇಸ್ ಮಾಡ್ಕೋಬೋದು. ಆ ಥರ ಆಪ್ಷನ್ ಒಂದು ಕೊಟ್ಟಿದ್ದಾರೆ. ಆಮೇಲೆ ಬ್ಯಾಕ್ ಬಂದರೆ ಇಲ್ಲಿ ಇವಾಗ ಗ್ಯಾರೇಜ್ ಆಯಿತಾ, ಟರ್ಮಿನಲ್. ನೀವು ಯಾವ ಒಂದು ಕಂಟ್ರಿಯಲ್ಲಿ ಇದೆ ಕಂಟ್ರಿಯಲ್ಲಿ ಇದ್ದೀರಿ ಅಂತ ನಾನು ಇವಾಗ ಇಂಡಿಯಾದ ಇಂಡಿಯಾದನ್ನೇ ಚೂಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ಥರ ಇವೆಲ್ಲ ಪ್ಲೇಸ್ಗಳು ಇವಾಗ ಓಪನ್ ಇರೋದು, ಅನ್ಲಾಕ್ ಆಗಿರೋದು ಭೋಪಾಲ್ ಮತ್ತು ನಾಗ್ಪುರ್ ಎರಡೇ ಒಂದು ಲೊಕೇಶನು. ಇವಾಗ ರೂಟ್ಸ್ ನೋಡ್ತೀನಿ. ರೂಟ್ಸ್ ಬಂದ್ಬಿಟ್ಟು ಭೋಪಾಲ್ ಮತ್ತು ನಾಗ್ಪುರ್ ಎರಡೇ ಅನ್ಲಾಕ್ ಆಗಿದೆ. ಮುಂದೆ ಇನ್ನೂ ಆಡ್ದಂಗೆ ಆಡ್ದಂಗೆ ನಿಮ್ಮ ಎಕ್ಸ್ಪೀರಿಯನ್ಸ್ ಜಾಸ್ತಿ ಆದಮೇಲೆ ಅವು ಅನ್ಲಾಕ್ ಆಗುತ್ತೆ. ಎರಡು ಚೂಸ್ ಮಾಡ್ಕೊಂಡೆ. ಆಮೇಲೆ ಡ್ರೈವರ್ಸು ಡ್ರೈವರ್ಸ್ ಇಲ್ಲಿ ನೀವು ಓನ್ ನೀವೇ ಡ್ರೈವ್ ಮಾಡ್ಬೋದು, ಮತ್ತು ಡ್ರೈವರ್ಸ್ನ ನೀವು ನಿಮ್ಮ ಕಂಪ್ನಿಗೆ ಕೆಲಸಕ್ಕೆ ಇಟ್ಕೋಬೋದು, ಆ ಥರ ಎಲ್ಲ ಇರುತ್ತೆ. ನೋಡಿ ಡ್ರೈವರ್ಸು, ಇವಾಗ ಯಾವುದೇ ಡ್ರೈವರ್ಸ್ ಇಲ್ಲ ನನ್ನ ಹತ್ರ. ಸರ್ಚ್ ಡ್ರೈವರ್ಸ್, ಈ ಥರ ಎಲ್ಲ ಡ್ರೈವರ್ಸ್ ಇದ್ದಾರೆ, ಇವ್ರನ್ನೆಲ್ಲ ನೀವು ಕಂಪ್ನಿಗೆ ಹೈರ್ ಮಾಡ್ಕೋಬೋದು. ಆ ಥರನೂ ಒಂದು ಆಪ್ಷನ್ ಇದೆ. ಆಮೇಲೆ ಬ್ಯಾಕ್ ಬಂದರೆ ಇಲ್ಲಿ ಕಂಪ್ನಿ ಕಂಪ್ನಿ ನಿಮ್ಮ ಕಂಪ್ನಿ ಡೀಟೇಲ್ಸ್ ಎಲ್ಲ ಕೊಟ್ಟಿರುತ್ತೆ, ಎಷ್ಟು ಎಕ್ಸ್ಪೆನ್ಸಸ್ ಎಕ್ಸ್ಪೆನ್ಸಸ್ ಮತ್ತು ಇನ್ಕಮ್ ಎಷ್ಟಿದೆ ಅದೆಲ್ಲ ಒಂಥರ ಕಂಪ್ನಿ ಮ್ಯಾನೇಜ್ಮೆಂಟ್ ಎಲ್ಲ ನಿಮಗೆ ಒಂದು ಕೊಟ್ಟಿರ್ತಾರೆ ಇಲ್ಲಿ, ಅದನ್ನೆಲ್ಲ ನೋಡ್ಕೋಬೋದು. ಅದು ಬಿಟ್ಟರೆ ಇಲ್ಲಿ ಆನ್ಲೈನ್ ಆನ್ಲೈನಲ್ಲಿ ನೀವು ಪ್ಲೇ ಮಾಡ್ಬೋದು. ನಾನು ಆಗಲೇ ಹೇಳಿದ್ನಲ್ಲ ಅಲ್ಟಿಮೇಟ್ ಲೀಗ್ ಅಂತ, ಅಲ್ಲಿ ಜಾಯ್ನ್ ಆಗ್ಬೋದು. ಇವಾಗ ಅದು ಅವಶ್ಯಕತೆ ಇಲ್ಲ, ಕೆರಿಯರ್ ಮೋಡಲ್ಲಿ ಬರ್ತೀನಿ. ಇವಾಗ ನಾನು ಗೇಮ್ನ ಪ್ಲೇ ಮಾಡಬೇಕಾಗುತ್ತಲ್ಲ, ಕ್ರಿಯೇಟ್ ರೂಟ್.
ಚೂಸ್ ಚೂಸ್ ಮಾಡ್ಕೊಳ್ಳಿ ಇಲ್ಲಿ ನಾಗ್ಪುರ್ ಮತ್ತು ಭೋಪಾಲ. ಇವಾಗ ಅಕ್ಸೆಪ್ಟ್. ಮುನ್ನೂರ ಎಪ್ಪತ್ತೈದು ಕಿಲೋಮೀಟ್ರ್ ಇದೆ, ಹದಿನೈದು ನಿಮಿಷ ಇದು ರ್ಯಾಂಡಮ್ ಟೈಮ್ ಇದೆ. ಅಕ್ಸೆಪ್ಟ್ ಮಾಡ್ತೀನಿ. ಕಂಪ್ನಿ ಪ್ಲೇಯರ್ ಓನರ್ ನಾನೇ ನಾನೇ ಪ್ಲೇ ಮಾಡ್ತೀನಿ, ಯಾವುದೇ ಡ್ರೈವರ್ಸ್ ಇರಲ್ಲ, ಅದಕ್ಕೆ ನಾನೇ ನಾನೇ ಪ್ಲೇ ಮಾಡ್ತೀನಿ. ಒಂದು ನಿಮಿಷ, ಸ್ವಲ್ಪ ಟೈಮ್ ತೊಗೊಳುತ್ತೆ. ಹ್ಞೂ ಪ್ಯಾಸೆಂಜರು ಇವಾಗ ಬಸ್ಸಲ್ಲಿ ಹತ್ತಾ ಇರ್ತಾರಲ್ಲ, ಸೊ ಟೈಮ್ ತೊಗೊಳುತ್ತೆ ಸ್ವಲ್ಪ. ಈ ಥರ ಎಲ್ಲ ಸಂಪೂರ್ಣವಾಗಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ, ಅಂದರೆ ಈಸಿಯಾಗಿ ನಿಮಗೆ ಆಡೋಕ್ಕೆ ಹೆಲ್ಪ್ ಆಗಲಿ ಅಂತ ಅಷ್ಟೇ. ನೀವು ಕೂಡ ಆಡಿ ಟ್ರೈ ಮಾಡ್ಬೋದು, ಬಟ್ ನಾನು ನಾನು ಹೇಳ್ಕೊಡೋದ್ರಿಂದ ನಿಮಗೆ ಸ್ವಲ್ಪ ಈಸಿ ಆಗುತ್ತೆ. ಕೆಲವೊಬ್ಬರಿಗೆ ಅಂದರೆ ನನಗೆ ಸ್ಟಾರ್ಟಿಂಗಲ್ಲಿ ಆಡಬೇಕಾದ್ರೆ ನನಗೆ ಇದು ಈ ಗೇಮ್ ಯಾವ ಥರ ಏನು ಅಂತ ಒಂದು ಅರ್ಥ ಆಗ್ತಿರ್ಲಿಲ್ಲ, ಅದಕ್ಕೆ ಇವಾಗ ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. <clears throat> Ready to root ಅಂತ ಇದೆ, ಕ್ಲಿಕ್ ಮಾಡ್ಕೊಳ್ಳಿ. ಗೇಮ್ ಲೋಡಿಂಗ್ ಆಗ್ತಾಯಿದೆ. ಇವಾಗ ನಮ್ಮ ಬಸ್ ರೆಡಿ, ಆಮೇಲೆ ಪ್ಯಾಸೆಂಜರ್ಸ್ ಹೋಗಕ್ಕೆ ರೆಡಿ ಹಾಕಿದ್ರೆ ಓಕೆ. ನಮ್ಮ ಬಸ್ನ ಹೋಗ್ಬಿಟ್ಟು ಬಸ್ ಸ್ಟ್ಯಾಂಡಲ್ಲಿ ಪಾರ್ಕ್ ಮಾಡ್ಬೇಕು ಇವಾಗ. ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ಗೇರ್ ಸಿಸ್ಟಮ್ ಎರಡಿದೆ, ಒಂದು ರಿಯರು ಆಮೇಲೆ ಡೈರೆಕ್ಟ್, ರಿವರ್ಸು ಮತ್ತು ಡೈರೆಕ್ಟ್ ಇರುತ್ತೆ. ಇಲ್ಲಿ ಪ್ಯಾಸೆಂಜರ್ ಬಗ್ಗೆ ಕೊಟ್ಟಿರ್ತಾರೆ, ಅಂದರೆ ಪ್ಯಾಸೆಂಜರ್ಗೆ ಹಸಿವಾಗಿದೆಯಾ ಇಲ್ಲ ಏನು ನಿದ್ದೆ ಬರ್ತಿದೆಯಾ, ಅವರು ನಿಮಗೆ ಏನು ಒಂದು ಇದು ಮಾಡ್ತಾರಲ್ಲ ಅದು ಹೇಳ್ಕೊಡುತ್ತೆ ಇಲ್ಲಿ ಇಲ್ಲಿ ಈ ಕಾರ್ನರಲ್ಲಿ ಪ್ಯಾಸೆಂಜರ್ ಮೇಲೆ ಕ್ಲಿಕ್ ಮಾಡಿದ್ರೆ. ಆಮೇಲೆ ಈ ಬಸ್ ನೋಡ್ಬಿಟ್ರೆ ಇಲ್ಲಿ ಟಾರ್ಚು, ಆಮೇಲೆ ಈ ಗ್ಲಾಸ್ ಇದು ಮಾಡೋದು, ವೈಫರು ಎಲ್ಲ ಇರುತ್ತೆ, ಎಲ್ಲ ಸಿಸ್ಟಮ್ ಆ್ಯಡ್ ಮಾಡಿದ್ದಾರೆ. ಇಲ್ಲಿ ಮೇಲೆ ಮೇಲೆ ನನ್ನ ಇಲ್ಲಿ ರೈಟ್ ಸೈಡಲ್ಲಿ ಇಲ್ಲಿ ತುಂಬ ಆಪ್ಷನ್ಗಳನ್ನ ಕೊಟ್ಟಿದ್ದಾರೆ, ನೀಟಾಗಿ ನೋಡ್ಕೊಬೋದು. ಬಸ್ ಬಸ್ ಡೋರ್ ಓಪನ್ ಮಾಡೋದು, ಆಮೇಲೆ ಮುಂದೆ ತೋರಿಸ್ಕೊಡ್ತೀನಿ ಒಂದು ನಿಮಿಷ ಇರಿ. ಇವಾಗ ಬಸ್ನ ಪಾರ್ಕ್ ಮಾಡೋಣ ಹೋಗಿ. ಇಲ್ಲಿ ನೋಡಿ ಪಾರ್ಕಿಂಗ್ ತೋರಿಸ್ತಾ ಇದೆಯಲ್ಲ, ಇಲ್ಲಿ ಬಂದು ಗಾಡಿನ ಪಾರ್ಕ್ ಮಾಡ್ಬೇಕಾಗುತ್ತೆ. ಹ್ಞೂ ಸ್ಟಾಪ್
Dear passengers, it is the departure time for the vehicle.
ನೋಡಿ, ಇವಾಗ ನಾವು Luggage ಬಾಕ್ಸ್ನ ಓಪನ್ ಮಾಡಬೇಕು.
Please take your seats.
ಇಲ್ಲಿ ಕಾರ್ನರಲ್ಲಿ ತೋರಿಸ್ತಾ ಇದೆ, ಆಮೇಲೆ ಡೋರ್ ಓಪನ್ ಮಾಡಬೇಕು. ಅದೆಲ್ಲ ನಿಮಗೆ ಸಜೆಸ್ಟ್ ಮಾಡ ಹೇಳ್ಕೊಡುತ್ತೆ, ನೀವು ಅದೇ ಥರ ಅದೇ ಥರ ಕ್ಲಿಕ್ ಮಾಡಿದ್ರೆ ಆಗುತ್ತೆ, ಏನಿಲ್ಲ. ಆಮೇಲೆ ಇಲ್ಲಿ wifi system wifi system ಇದೆ, ಆಮೇಲೆ ಡಿ ವಿ ಡಿ ಕೂಡ ಇದೆ ಇಲ್ಲಿ ಒಳಗಡೆ. ಫ್ಯಾನು, ಕಸ್ಟಮರ್ ಏನು ಕೇಳ್ತಾರೋ ನೀವು ಅದನ್ನೆಲ್ಲ ಇಲ್ಲಿ ಮಾಡಿದ್ರೆ ಅವರು ನಿಮಗೆ ಒಳ್ಳೆ ಒಂದು ಬೆಸ್ಟ್ ರಿವ್ಯೂನ ಕೊಡ್ತಾರೆ. ಅದ್ರ ಮೇಲೆ ನಿಮ್ಗೆ ಎಕ್ಸ್ಪೀರಿಯನ್ಸ್ ಆ್ಯಡ್ ಆಗುತ್ತೆ ಈ ಗೇಮಲ್ಲಿ. ಇವಾಗ ನಾನು ಸ್ಕಿಪ್ ಮಾಡ್ತೀನಿ, ತುಂಬ ಟೈಮ್ ಆಗುತ್ತಲ್ಲ, ಸ್ಕಿಪ್ ಮಾಡ್ತೀನಿ. ಕ್ಲೋಸ್. ಮೂವತ್ತೆಂಟು ಜನ ಪ್ಯಾಸೆಂಜರ್ಸ್ ಇದ್ದಾರೆ. ಅಕ್ಸೆಪ್ಟು. ವೈಪರ್ನ ಆಫ್ ಮಾಡೋಣ, ಇವಾಗ ಏನು ಮಳೆ ಇಲ್ಲ. ಸೊ ಸ್ಟಾರ್ಟ್ ಮಾಡಿಕೊಂಡೆ. ಬ್ಯಾಕ್ ಗೇರ್ ಬ್ಯಾಕ್ ಗೇರ್ ಹಾಕ್ಕೊಂಡು ರಿವರ್ಸ್ ಹಾಕಿ ಹೊಡಿಬೇಕು.
ಇವಾಗ ಇಲ್ಲಿ ಇಲ್ಲಿ ನನ್ನ ಲೆಫ್ಟ್ ಸೈಡಲ್ಲಿ ಸ್ಟೇರಿಂಗ್ ಮೇಲೆ ಮ್ಯಾಪ್ ತೋರಿಸ್ತಾ ಇದೆ, ನಿಮಿಷ ಮ್ಯಾಪ್ ತೋರಿಸ್ತಾ ಇದೆ. ಅದೇ ಮ್ಯಾಪ್ ಪ್ರಕಾರ ನೀವು ಹೋಗ್ಬೇಕಾಗುತ್ತೆ. ಯೆಲ್ಲೋ ಕಲರ್ ಇದರಲ್ಲಿ ರೆಡ್ ಕಲರ್ ತೋರಿಸ್ತಾ ಇದೆಯಲ್ಲ, ಅದೇ ನಿಮ್ಮ ಮ್ಯಾಪ್. ಅಲ್ಲಿ ಅದ್ರ ಮುಖಾಂತರ ನೀವು ಹೋಗ್ಬೇಕಾಗುತ್ತೆ. ಇಲ್ಲಿ ಹೇಳ್ಬೇಕಾಗುತ್ತೆ ಅವರಿಗೆ ಓಪನ್ ಮಾಡಿ ಅಂತ. ನಿಮಿಷ, ಹ್ಮ್ ಈ ಥರ ಇದೆ ನೋಡಿ, ಈ ಕಡೆನೇ ಇದೆ. ನಾವಿನ್ನೂ ಡೋರ್ ಕ್ಲೋಸ್ ಮಾಡಿಲ್ಲ. ಓ ಸಾರಿ, ಡೋರ್ ಕ್ಲೋಸ್ ಮಾಡಿಲ್ಲ. ಗ್ಯಾರೇಜ್ ಈ ಥರ ಎಲ್ಲ ಇರುತ್ತೆ. ಆಮೇಲೆ ನೀವು ಒಳಗಡೆ ಸಿಸ್ಟಮ್ಸು, ನೀವು ಸೀಟ್ ಸ್ಟಾಪ್ ಮಾಡ್ತೀನಿ ಒಂದು ನಿಮಿಷ. ಇಲ್ಲಿ ಗಾಡಿನ ಸ್ಟಾಪ್ ಮಾಡ್ತೀನಿ, ಸೈಡ್ಗೆ ಹಾಕ್ತೀನಿ, ನಿಮ್ಗೆ ಡೀಟೇಲ್ಸ್ ತಿಳಿಸ್ಕೊಡ್ತೀನಿ ನೋಡಿ. ಇನ್ನೇನಿಲ್ಲ, ನೀವು ಇದೇ ಮ್ಯಾಪ್ ಪ್ರಕಾರ ಹೋಗಿ ನಿಮ್ಮ ಗೇಮ್ನ ಎಂಡ್ ಆಗೋವರೆಗೂ ಓಡಿಸ್ಬೋದು. ಇಲ್ಲಿ ಕಸ್ಟಮರ್ಸು ನಿಮ್ಗೆ ಏನೇನೋ ಹೇಳ್ತಿರ್ತಾರೆ, ಅವ್ರಿಗೆ ಏನು ಅವಶ್ಯಕತೆ ಇದೆಯೋ ಅದನ್ನ ನೀವು ಇಲ್ಲಿ ಕೊಡಬೇಕಾಗುತ್ತೆ. ಇಲ್ಲಿ ವೈಫೈ ಇದೆ, ವೈಫೈ ಆನ್ ಮಾಡ್ಕೊಳ್ಳಿ. ಅವ್ರು ಕೇಳ್ತಾರೆ, ಕೇಳಿದಾಗ ಕೇಳಿದಾಗ ವೈಫೈ ಕೊಡು, ಆ ಥರ ಎಲ್ಲ ಸಿಸ್ಟಮ್ಸ್ ಇರುತ್ತೆ. ನೀವು ಆಡ್ತಾ ಆಡ್ತಾ ನಿಮ್ಗೆ ಚೆನ್ನಾಗಿ ಗೊತ್ತಾಗುತ್ತೆ, ನೀಟಾಗಿ ನೋಡ್ಕೊಳ್ಳಿ. ಇಲ್ಲಿ ಫ್ಯಾನ್ಸ್ ಇದೆ, ಫ್ಯಾನ್ಸ್ ಆಫ್ ಆನ್ ಎಲ್ಲ ಸಿಸ್ಟಮ್ ಇರುತ್ತೆ. ಲಂಚ್ ಬಗ್ಗೆ ಡ್ರೈವರ್ ಸೀಟ್ ಅಡ್ಜಸ್ಟ್ ಮಾಡ್ಬೋದು, ನೀವು ಯಾವ ಥರ ಸೀಟ್ನ ಅಡ್ಜಸ್ಟ್ ಮಾಡ್ಕೋಬೇಕು ಅದೆಲ್ಲ ಇರುತ್ತೆ. ಆಮೇಲೆ ಮಿರರು, ಇಲ್ಲಿ ಮ್ಯಾಪ್ ತೋರಿಸುತ್ತೆ, ಈ ಎಲ್ಲನೂ ಇರುತ್ತೆ. ನೀಟಾಗಿ ನೀವು ಆಡ್ತಾ ಆಡ್ತಾ ನಿಮ್ಗೆ ಗೊತ್ತಾಗುತ್ತೆ. ನಾನು ಒಂದೇ ಸತಿ ಹೇಳಿದ್ರೆ ನಿಮಗೆಲ್ಲ ಅಷ್ಟೊಂದು ಅರ್ಥ ಆಗಲ್ಲ. ಸೊ ಇಷ್ಟಿದೆ ಗೇಮು. ಆಮೇಲೆ ನೀವು ಇದನ್ನು ಮ್ಯಾಪ್ನ ಫಾಲೋ ಮಾಡ್ಕೊಂಡು ಹೋದರೆ ನಿಮ್ಮ ಗೇಮ್ನ ಕಂಪ್ಲೀಟಾಗಿ ಮುಗಿಸ್ಬೋದು. ಇದೇ ಥರ ಅರ್ನಿಂಗ್ಸ್ ಮಾಡಿ ಹೊಸ ಹೊಸ ಬಸ್ಗಳನ್ನು ನೀವು ಬೈ ಮಾಡ್ಕೋಬೋದು. ಈ ಥರ ಇರುತ್ತೆ ಫ್ರೆಂಡ್ಸ್. ನೀವು ವಿಡಿಯೋನ ನಿಮಗೆ ಹೆಲ್ಪ್ಫುಲ್ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಇವತ್ತು ಇದು ಇಷ್ಟು ಸಾಕು, ವಿಡಿಯೋ ತುಂಬ ಉದ್ದ ಆಗ್ತಾ ಇದೆ. ಸೊ ನಾನು ನೆಕ್ಸ್ಟು ಪಾರ್ಟ್ ಟು ಮಾಡ್ತಾ ಇದ್ದೀನಿ, ಇದೇ ಗೇಮ್ನ ಪಾರ್ಟ್ ಟು ಮಾಡ್ತೀನಿ. ಅಲ್ಲಿ ಗೇಮ್ ಪ್ಲೇ ಎಲ್ಲ ಮಾಡಿರ್ತೀನಿ. ಅಲ್ಲಿ ಇನ್ನೂ ಇನ್ನೂ ತಿಳ್ಕೊಳ್ಳೋ ಫ್ಯೂಚರ್ಸ್ ಬಗ್ಗೆ ಎಲ್ಲ ಚೆನ್ನಾಗಿ ನೀಟಾಗಿ ಹೇಳ್ಕೊಡ್ತೀನಿ. ಇವಾಗ ತುಂಬ ಲೆಂದಿ ಆಗುತ್ತಲ್ಲ ವಿಡಿಯೋ, ಸೊ ಅದಕ್ಕಾಗಿ ಇದನ್ನು ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಪಾರ್ಟ್ ಟು ಅಲ್ಲಿ ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀನಿ. Okay, thank you, bye.